ಪ್ರಿಯರೇ, ಇಂದು ನಾವು ಯೇಸು ಸ್ವಾಮಿಯ ಜನನದ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ಗೋದಲಿಯು ಅವರ ಜನನದ ಒಂದು ಸಂಕೇತ. ಪ್ರಾಣಿಗಳು, ಕುರಿಗಳು ಪ್ರತ್ಯೇಕವಾಗಿ, ಇತರ ಪ್ರಾಣಿಗಳು, ದನಕರುಗಳು, ಏನೆಲ್ಲ ಪ್ರಕೃತಿ ಇದೆ, ಈ ಪ್ರಕೃತಿಯ ನಡುವೆ ದೇವರ ವಾಕ್ಯವು ಮನುಜನಾಗಿ ಜನಿಸಿದೆ. ದೇವರ ವಾಣಿಯು ಮನುಷ್ಯ ರೂಪವನ್ನು ತಾಳಿದೆ ಹಾಗೂ ಮನುಷ್ಯರೊಡನೆ ಜೀವಿಸಲು ತನಗೆ ಅತಿ ಸಂತೋಷ ಎಂದು ಅವರು ಹೇಳಿದ್ದಾರೆ. ಎಲ್ಲೆಲ್ಲಿ ಜನರು ಇದ್ದಾರೋ, ಪ್ರತ್ಯೇಕವಾಗಿ ಬಡವರು, ಕಷ್ಟದಲ್ಲಿರುವವರು, ಶೋಷಣೆಗೆ ಒಳ ಒಳಗಾದವರು, ಅವರ ನಡುವೆ ಯೇಸು ಸ್ವಾಮಿ ಸದಾ ಜೀವಿಸ್ತಾರೆ. ಬಡವರಿಗೆ ಆಗಿ ಅವರೇ ಸ್ಪೆಷಲ್, ವಿಶೇಷ ಅವರ ಅವರ ಹೃದಯವು ಮಿಡಿಯುತ್ತದೆ. ನಮ್ಮ ಊರಿನ ಎಲ್ಲ ಬಡವರಿಗೆ, ಪ್ರತ್ಯೇಕವಾಗಿ ಕಷ್ಟದಲ್ಲಿಯವರಿಗೆ, ಶೋಷಣೆಗೆ ಒಳಪಟ್ಟವರಿಗೆ ಯೇಸು ಸ್ವಾಮಿಯ ಸಾಂತ್ವನ ಸಿಗಲಿ, ರಕ್ಷಣೆ ಸಿಗಲಿ ಎಂದು ಆಶಿಸ್ತೇನೆ. ನಮ್ಮ ನಾಡಿನ ಎಲ್ಲ ಜನರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಎಲ್ಲ ಮನೆಗಳಲ್ಲಿ, ಎಲ್ಲ ಮನಗಳಲ್ಲಿ ದೇವರು ವಾಸಿಸಲಿ, ದೇವರು ನಮಗೆ ಆಶೀರ್ವಾದ ಕೊಡಲಿ ಎಂದು ಬೇಡ್ತೇನೆ. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹಾಗೂ ಹೊಸ ವರುಷದ ಶುಭ ಕಾಮನೆಗಳು. ದೇವರು ನಿಮ್ಮನ್ನು ಹರಸಲಿ.